Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ರಾಜ್ಯದಾದ್ಯಂತ ಸಾಗ್ತಾ ಇದೆ. ನಿರೀಕ್ಷಿತ ಪ್ರಮಾಣದಲ್ಲಿ ಗುರಿ ತಲುಪಿಲ್ಲ ಎನ್ನುವ ಕಾರಣಕ್ಕಾಗಿ ಅದನ್ನು ಎಕ್ಸ್ಟೆನ್ಷನ್ ಮಾಡಲಾಗಿತ್ತು. ಎಕ್ಸ್ಟೆನ್ಷನ್ ಮಾಡಿದ ನಂತರದಲ್ಲಿಯೂ ಕೂಡ ಗುರಿ ತಲುಪಿದ್ದಾರಾ, ಸಮೀಕ್ಷೆ ಪೂರ್ಣಗೊಳ್ಳುವ ಹಂತಕ್ಕೆ ಬಂದಿದೆಯಾ ಅಂತ ಕೇಳಿದರೆ ಹೌದು ಅಂತ ಹೇಳ್ತಾ ಇದೆ ಮೂಲಗಳು. ರಾಜ್ಯ ಮಟ್ಟದಲ್ಲಿ ನಿಗದಿತ ಗುರಿಯನ್ನು ತಲುಪಿದೆ ಜಾತಿ ಸಮೀಕ್ಷೆ. ಶೇಕಡ ತೊಂಬತ್ತೊಂದು ಪಾಯಿಂಟ್ ನಾಲ್ಕು ಆರರಷ್ಟು ಸಮೀಕ್ಷೆಯನ್ನು ಪೂರ್ಣಗೊಳಿಸಿದೆ ರಾಜ್ಯ ಹಿಂದುಳಿದ ಆಯೋಗ. ಉಳಿದ ಮೂರು ದಿನಗಳಲ್ಲಿ ಶೇಕಡ ನೂರರಷ್ಟು ಕುಟುಂಬಗಳ ಸರ್ವೆ ಮುಕ್ತಾಯವಾಗುತ್ತೆ. ನಿನ್ನೆಯವರೆಗೆ ಒಂದು ಕೋಟಿ ಮೂವತ್ತೈದು ಲಕ್ಷದ ಐವತ್ತೊಂದು ಸಾವಿರದ ನಲವತ್ತಾರು ಕುಟುಂಬಗಳ ಸಮೀಕ್ಷೆಯಾಗಿದೆ. ರಾಜ್ಯದಲ್ಲಿರುವ ಕುಟುಂಬಗಳ ಸಂಖ್ಯೆ ಒಂದು ಕೋಟಿ ನಲವತ್ತೆಂಟು ಲಕ್ಷ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತಾರು. ಅಕ್ಟೋಬರ್ ಹತ್ತೊಂಬತ್ತರ ಒಳಗೆ ಸಮೀಕ್ಷೆಯನ್ನು ಪೂರ್ಣ ಮಾಡಲಿಕ್ಕೆ ಸರ್ಕಾರ ಡೆಡ್ಲೈನ್ ಅನ್ನು ಕೊಟ್ಟಿದೆ. ಇದೀಗ ಆ ಗುರಿಯನ್ನು ಮುಟ್ಟುತ್ತೇವೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ನಿಗದಿತ ಗುರಿ ತಲುಪೋದು ಕಷ್ಟ. ಒಟ್ಟು ಜಿ ಬಿ ಎ ವ್ಯಾಪ್ತಿಯಲ್ಲಿರುವ ಮನೆಗಳ ಸಂಖ್ಯೆ ಮೂವತ್ತೊಂಬತ್ತು ಲಕ್ಷ ಎಂಬತ್ತೆರಡು ಸಾವಿರದ ಮುನ್ನೂರ ಮೂವತ್ತೈದು. ಇಲ್ಲಿಯವರೆಗೆ ಆಗಿರುವ ಮನೆಗಳ ಸಮೀಕ್ಷೆ ಹದಿನಾಲ್ಕು ಸಾವಿರದ ಹದಿನಾಲ್ಕು ಲಕ್ಷದ ಇಪ್ಪತ್ತೆಂಟು ಸಾವಿರದ ಮುನ್ನೂರ ಎಂಬತ್ನಾಲ್ಕು. ಅಂದರೆ ಶೇಕಡ ಮೂವತ್ತೊಂದರಷ್ಟು ಮನೆಗಳು ಅಥವಾ ಮೂವತ್ತೆರಡು ಅನ್ಕೊಳ್ಳೋಣ, ಶೇಕಡ ಮೂವತ್ತೆರಡರಷ್ಟು ಮನೆಗಳ ಸಮೀಕ್ಷೆ ಮುಗಿಸಿದೆ ಮುಗಿದಿದೆ. ಆದರೆ ಅಕ್ಟೋಬರ್ ಹತ್ತೊಂಬತ್ತರ ಒಳಗಾಗಿ ಡೆಡ್ಲೈನ್ ಇದೆ, ನಿಗದಿತ ಗುರಿ ಅಸಾಧ್ಯ. ಬೆಂಗಳೂರಿನಲ್ಲಿ ಸಮೀಕ್ಷೆಗೆ ಬಹಳ ದೊಡ್ಡ ಹಿನ್ನಡೆ ಆಗಿದೆ. ಹೀಗಾಗಿ ಬೆಂಗಳೂರಿನಲ್ಲಿ ಮತ್ತಷ್ಟು ವಿಸ್ತರಣೆ ಆಗುವಂಥ ಸಾಧ್ಯತೆ ಇದೆ. ಅನೇಕ ಗಣತಿದಾರರನ್ನು ವಿಚಾರಿಸಿದಾಗ ಬೆಂಗಳೂರಿನಲ್ಲಿ ಮಾಹಿತಿಯನ್ನು ಕೊಡಲಿಕ್ಕೆ ಹಿಂದೇಟಾಗ್ತಾ ಇದ್ದಾರೆ. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಲಿಕೆ ಮಾಡಿದ್ರೆ ಬೆಂಗಳೂರಿನಲ್ಲಿಯೇ ಸಮೀಕ್ಷೆಯ ಪ್ರಮಾಣ ಗಣನೀಯವಾಗಿ ಕುಸಿದು ಹೋಗಿದೆ ಅಥವಾ ಗುರಿಯನ್ನು ತಲುಪಕ್ಕಾಗ್ತಾ ಇಲ್ಲ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗಣೇಶ್ ನೀಡ್ತಾರೆ, ಎಸ್ ಶಿವು ನೀಡ್ತಾರೆ. ಶಿವು, ಗಮನಿಸ್ತಾ ಇದ್ದೀವಿ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳದ್ದು ಒಂದು ಅಂಕಿಅಂಶಗಳಾಗಿದ್ದರೆ ಬೆಂಗಳೂರಿನಲ್ಲಂತೂ ಅನೇಕ ಸವಾಲುಗಳಿದ್ದಾವೆ. ನಾನು ಕೂಡ ಕೆಲವಷ್ಟು ಜನರನ್ನು ಮಾತನಾಡಿಸಿದಾಗ ಅಲ್ಲೂ ಹೇಳಿದ್ದಷ್ಟೇ, ಸಮೀಕ್ಷೆ ಅಬ್ಬಬ್ಬ ಅಂದ್ರೆ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅಷ್ಟೇ ಆಗಲಿಕ್ಕೆ ಸಾಧ್ಯ ಹತ್ತೊಂಬತ್ತರವರೆಗೂ ಗಮನಿಸಿದ್ರೆ. ಆದರೆ ಪೂರ್ಣ ಪ್ರಮಾಣದಲ್ಲಿ ನೂರಕ್ಕೆ ನೂರು ಸರ್ವೆ ಮಾಡೋದು ಯಾವಾಗ ಅಂತ ಹೇಳಿ.
ದಶರಥ್, ಈಗಾಗಲೇ ಜಾತಿ ಗಣತಿ ಸಮೀಕ್ಷೆಯನ್ನ ಕಳೆದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪ್ರಾರಂಭ ಮಾಡಲಾಗಿದೆ. ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಸ್ವಲ್ಪ ನಿಧಾನ ಆಗಿದೆ, ಸಮೀಕ್ಷೆಯನ್ನ ಪ್ರಾರಂಭ ಮಾಡಿದ್ದೇ ವಿಳಂಬವಾಗಿ. ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಒಂದು ಬಾರಿ ವಿಸ್ತರಣೆ ಕೂಡ ಆಗಿದೆ ಡೇಟು. ಇದೇ ಅಕ್ಟೋಬರ್ ಹತ್ತೊಂಬತ್ತರವರೆಗೆ ಹದಿನೆಂಟು ಅಧಿಕೃತವಾಗಿ ಡೇಟನ್ನು ಕೊಡಲಾಗಿದೆ. ಹತ್ತೊಂಬತ್ತರ ಒಳಗೆ ಸಮೀಕ್ಷೆಯನ್ನ ಪೂರ್ಣಗೊಳಿಸಿ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡಬೇಕಾಗತ್ತೆ ಒ ಬಿ ಸಿ ಆಯೋಗ. ರಾಜ್ಯ ಮಟ್ಟದಲ್ಲಿ ಈಗಾಗಲೇ ಶೇಕಡ ಎಂಬತ್ತೊಂದರಷ್ಟು ನಿನ್ನೆ ಸಮೀಕ್ಷೆ ಮುಗಿದಿತ್ತು. ಇವತ್ತಿನ ಮಾಹಿತಿಗಳ ಪ್ರಕಾರ ಸುಮಾರು ಎಂಬತ್ನಾಲ್ಕರಷ್ಟು ಸಮೀಕ್ಷೆ ಈಗಾಗಲೇ ಪೂರ್ಣಗೊಂಡಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದೆ. ಇನ್ನು ಕೇವಲ ಹತ್ತು ಹನ್ನೆರಡು ಲಕ್ಷ ಮಾತ್ರ ಬ್ಯಾಲೆನ್ಸ್ ಇದೆ ಅನ್ನುವಂಥದ್ದು. ರಾಜ್ಯದಲ್ಲಿ ಸುಮಾರು ಬೆಂಗ್ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯನ್ನು ಹೊರತುಪಡಿಸಿ ಒಂದು ಕೋಟಿ ನಲವತ್ತೊಂಬ ನಲವತ್ತೇಳು ಲಕ್ಷ ಕುಟುಂಬಗಳ ಸರ್ವೆಯನ್ನ ಮಾಡಬೇಕಾಗಿದೆ. ಗುರಿಗಳ ಗುರಿಯನ್ನ ಇಟ್ಕೊಂಡಿರುವಂಥದ್ದು ಒಂದು ಕೋಟಿ ನಲವತ್ತೇಳು ಲಕ್ಷ ಕುಟುಂಬಗಳು, ಅರ್ಥಾತ್ ಸುಮಾರು ಐದೂವರೆ ಕೋಟಿ ಜನಸಂಖ್ಯೆ ಬೆಂಗಳೂರನ್ನ ಹೊರತುಪಡಿಸಿ. ಯಾಕೆಂದ್ರೆ ಬೆಂಗಳೂರಿನಲ್ಲೇ ಸುಮಾರು ಒಂದೂವರೆ ಕೋಟಿ ಜನಸಂಖ್ಯೆ ಇದೆ, ಸುಮಾರು ಮೂವತ್ತೇಳು ಲಕ್ಷ ಕುಟುಂಬಗಳು ಬೆಂಗಳೂರಿನಲ್ಲಿವೆ. ಸೊ ಐದು ಪಾಲಿಕೆ ವ್ಯಾಪ್ತಿಯಲ್ಲಿ ಈಗ ಆ ಸಮೀಕ್ಷೆ ಬಹಳಷ್ಟು ವಿಳಂಬ ಆಗ್ತಾ ಇದೆ ಅನ್ನುವಂಥ ಆರೋಪಗಳು ಕೂಡ ಈಗಾಗಲೇ ಎದುರಾಗ್ತಾ ಇದೆ. ಯಾಕೆಂದ್ರೆ ನಿನ್ನೆ ಆಗಿರುವಂಥ ಮಾಹಿತಿಯ ಪ್ರಕಾರ ಶೇಕಡ ಇಪ್ಪತ್ತಾರರಷ್ಟು ಮಾತ್ರ ಮಾಹಿತಿ ಸಮೀಕ್ಷೆ ನಡೆದಿತ್ತು. ಇವತ್ತು ಮತ್ತೆ ಮೂರು ಪರ್ಸೆಂಟು ಸಮೀಕ್ಷೆ ಹೆಚ್ಚಳ ಆಗಿದೆ. ಜೊತೆಗೆ ಸುಮಾರು ಮೂವತ್ತೈದರಿಂದ ನಲವತ್ತು ಲಕ್ಷ ಸಮೀ ಜನರ ಒಂದು ಸಮೀಕ್ಷೆ ಇಲ್ಲಿಯವರೆಗೆ ಇವತ್ತಿನ ಸಂಜೆಯವರೆಗೆ ಆಗಿದೆ ಅನ್ನುವಂಥ ಮಾಹಿತಿಗಳಿದೆ.
ಓಕೆ
ಹಾಗಾಗಿ ಇನ್ನೂ ಒಂದು ಕೋಟಿ ಜನರ ಸಮೀಕ್ಷೆ ಆಗಬೇಕಾಗತ್ತೆ. ಕೇವಲ ಉಳಿದಿರುವಂಥದ್ದು ಮೂರು ದಿನಗಳು ಮಾತ್ರ. ಹಾಗಾಗಿ ಮೂರು ದಿನದ ಒಳಗೆ ಒಂದು ಕೋಟಿ ಜನರ ಸಮೀಕ್ಷೆ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯ ಇಲ್ಲ. ಈಗಾಗಲೇ ಸರ್ಕಾರ ಕೂಡ ಆ ನಿಟ್ಟಿನಲ್ಲಿ ಯೋಚನೆಯನ್ನ ಮಾಡ್ತಾ ಇದೆ. ಒ ಬಿ ಸಿ ಆಯೋಗ ಕೂಡ ಈಗ ಮತ್ತೆ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಕೆ ಮಾಡುತ್ತೆ ಅನ್ನುವಂಥ ಮಾಹಿತಿಗಳು ಕೂಡ ಬರ್ತಾ ಇದೆ. ಮತ್ತಷ್ಟು ದಿನ ಬೆಂಗಳೂರು ಭಾಗದಲ್ಲಿ ಅವಧಿಯನ್ನ ವಿಸ್ತರಣೆ ಮಾಡಬೇಕು ಅಂತೇಳಿ. ಹಾಗಾಗಿ ನಾಳೆ ಕ್ಯಾಬಿನೆಟ್ ಸಭೆ ಕೂಡ ಇದೆ. ಆ ಸಂದರ್ಭದಲ್ಲಿ ಮತ್ತೆ ಚರ್ಚೆಯನ್ನ ಮಾಡಿ ಒ ಬಿ ಸಿ ಆಯೋಗದ ಅಧಿಕಾರಿಗಳ ಜೊತೆ ಚರ್ಚೆಯನ್ನ ಮಾಡಿ ಅಂತಿಮವಾಗಿ ಮತ್ತೆ ಸಮಯವನ್ನ ವಿಸ್ತರಣೆ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ ದಶರಥ್. ಆದ್ರೆ ಬೆಂಗಳೂರು ಭಾಗದಲ್ಲಿ ಇನ್ನು ಸಮೀಕ್ಷೆ ಬಹಳಷ್ಟು ವಿಳಂಬ ಆಗ್ತಾ ಇದೆ.
ಎಸ್.
ಕೆಲವು ಕಡೆ ಸಮೀಕ್ಷೆಗಳೇ ಇನ್ನೂ ಆಗ್ತಾ ಇಲ್ಲ. ಹಾಗಾಗಿ ಒಂದು ತಿಂಗಳ ಸಮಯ ಇಲ್ಲಿ ಸಮೀಕ್ಷೆಯನ್ನ ಮಾಡ್ಬೇಕಾ ಮಾಡಬೇಕಾಗತ್ತೆ. ಆದ್ರೂ ಕೂಡ ಒಳ ಮೀಸಲಾತಿಯಂತೆ ಶೇಕಡ ಐವತ್ತರನ್ನ ಐವತ್ತರಷ್ಟು ಪರ್ಸೆಂಟ್ ಸಮೀಕ್ಷೆಯನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಎಷ್ಟೇ ದಿನ ವಿಸ್ತರಣೆ ಮಾಡಿದ್ರು ಕೂಡ ಅಷ್ಟು ಮುಟ್ಟೋದಿಲ್ಲ ಅನ್ನುವಂಥ ಮಾಹಿತಿಗಳು ಕೂಡ ಈಗ ಸಿಗ್ತಾ ಇದೆ.